ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Payana with Prashanth. ನಾನೀಗ ಹಂಗಾರಕಟ್ಟೆಯಲ್ಲಿದ್ದೇನೆ. ಹಂಗಾರಕಟ್ಟೆ ಎನ್ನುವಂಥದ್ದು ನಮ್ಮನೆ ಬ್ರಹ್ಮಾವರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಹಂಗಾರಕಟ್ಟೆಗೆ ನಾನು ಯಾಕೆ ಬಂದೆ ಅಂತ ಹೇಳಿದ್ರೆ, ಇಲ್ಲಿಂದ ನಾನು ಕೋಡಿ ಬೆಂಗ್ರೆ ಡೆಲ್ಟಾ ಬೀಚ್ಗೆ ಹೋಗ್ತಿದ್ದೇನೆ. ಮೊನ್ನೇನು ಇನ್ಸಿಡೆಂಟ್ ಆಗಿ ಮೂರು ಜನರ ಡೆತ್ ಆಗಿದೆ ಮೈಸೂರಿನವ್ರದ್ದು, ಅದನ್ನು ನಿಮಗೆ ತೋರಿಸುವ, ಆ ಸ್ಥಳವನ್ನು ತೋರಿಸುವ ಅಂತ ಹೇಳಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಅದೇ ಬಾರ್ಜಲ್ಲಿ ನಾನು ಹೋಗುವಂಥದ್ದು. ಸೊ ಅದಕ್ಕೆ ಹತ್ತು ರೂಪಾಯಿ ಇಲ್ಲಿಂದ ಡೆಲ್ಟಾ ಬೀಚ್ಗೆ. ನಾನು ಹೇಳುವಂಥದ್ದಂದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಇಷ್ಟ ಆಗಲಿಕ್ಕಿಲ್ಲ, ಇಷ್ಟ ಆದರೆ ಲೈಕ್ ಮಾಡಿ. ಯಾಕಂತ ಹೇಳಿದ್ರೆ ಇದು ಈ ವಿಡಿಯೋ ಮಿಕ್ಸ್ಚರ್ ಆಫ್ ಫೀಲಿಂಗ್ಸ್, ಅಂದರೆ ಅಲ್ಲಿ ಒಂದು ಸೈಡಲ್ಲಿ ಡೆತ್ ಆದ ಏನು ಪ್ಲೇಸಸ್ ಏನಿದೆ ಅದನ್ನು ತೋರಿಸ್ತಾ ಇದ್ದೇನೆ, ಮತ್ತು ಏನು ಪ್ರಿಕಾಷನರಿ ಮೆಷರ್ಸ್ ನೀವು ಅನುಸರಿಸಬೇಕು ಸಮುದ್ರ ತೀರದಲ್ಲಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕೆಲವು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮತ್ತು ಡೆಲ್ಟಾ ಬೀಚಿನ ಸೌಂದರ್ಯ ಏನಿದೆ ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ತೋರಿಸುವ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಯಾರಾದರೂ ಮೊದಲೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಂಪೂರ್ಣ ವಿಡಿಯೋವನ್ನು ನೋಡಿ ಪ್ರೋತ್ಸಾಹಿಸಿ. ಇನ್ಯಾಕೆ ತಡ, ಬನ್ನಿ ಬಾರ್ಜಲ್ಲಿ ಡೆಲ್ಟಾ ಬೀಚ್ ಕಡೆಗೆ ಹೋಗೋಣ. ಬಾರ್ಜ್ ಫುಲ್ ಫುಲ್ ಆಗಿದೆ ನೋಡಿ. ಸೊ ನೀವೇನು ಕಾಣ್ತಿದ್ದಿದ್ರು ಹಂಗಾರಕಟ್ಟೆ. ಹಂಗಾರಕಟ್ಟೆ ಒಂದು ಪ್ರಾಚೀನ ಬಂದರಾಗಿತ್ತು. ಸೊ ನಾನು ಹಂಗಾರಕಟ್ಟೆಯಿಂದ ಸೀದಾ ಕೋಡಿ ಬೆಂಗ್ರೆ ಮೊನ್ನೆ ಏನು ಇನ್ಸಿಡೆಂಟ್ ಆಯಿತು ಡೆಲ್ಟಾ ಪಾಯಿಂಟ್, ಅಲ್ಲಿಗೆ ಹೋಗ್ತಿದ್ದೇನೆ. ಓ ಅಲ್ಲಿ ಏನು ಕಾಣ್ತಾ ಇದೆ, ಇದು ಡೆಲ್ಟಿನ್ ಅಂತ ದೊಡ್ಡ ಶಿಪ್. ಹೆಚ್ಚಿನವರು ಹೇಳ್ತಾರೆ ಇದು ಶಾರುಖ್ ಖಾನಿಗೆ ಸೇರಿದ್ದಂತ ಡೆಲ್ಟಿನ್ ರಾಯಲ್. ಇದರಲ್ಲಿ ಕ್ಯಾಸಿನೋ ಇದೆ, ಬೇರೆ ಬೇರೆ ಗೇಮ್ಸ್ ಎಲ್ಲ ಆಡ್ಬೋದು, ಹಾಗೆ ಹೀಗೆಲ್ಲ ಹೇಳ್ತಾರೆ. But I don't know exactly ಇದು ಏನಂತ ನಂಗೆ ಗೊತ್ತಿಲ್ಲ. ಶಾರುಖ್ ಖಾನಿಗೆ ಸೇರಿದಂತ ಹೇಳ್ತಾರೆ. ಇದು ಗೋವಾಕ್ಕೆ ಹೋಗ್ತದಂತೆ ಇಲ್ಲಿ ಬಿಲ್ಡ್ ಆಗಿ. ಇಲ್ಲಿ ಶಿಪ್ ಬಿಲ್ಡ್ ಕಂಪನಿ ಇದೆ, ಇಲ್ಲೊಂದಿದೆ. ಅದ್ರ ಜೊತೆಗೆ ಓ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದು ಕೂಡ ಒಂದು ಶಿಪ್ ಬಿಲ್ಡಿಂಗ್ ಕಂಪನಿ ಆಗಿದೆ. ಇವರಿಬ್ರು ಈ ಬಾರ್ಜಿನ ನಿರ್ವಾಹಕರು. ಇನ್ನೇನು ನಾವು ಕೋಡಿ ಬೆಂಗ್ರೆ ತಲುಪ್ತಾ ಇದ್ದೇವೆ. ಅಲ್ಲಿ ನೋಡ್ಬೋದು ನೀವು, ತುಂಬಾ ಜನ ನಿಂತಿದ್ದಾರೆ, ಬಾರ್ಜಿಗೆ ವೆಯ್ಟ್ ಮಾಡ್ತಿದ್ದಾರೆ ಆ ಕಡೆ ಕೋಡಿ ಬೆಂಗ್ರೆಯಿಂದ ಹಂಗಾರಕಟ್ಟೆಗೆ ಬರಲಿಕ್ಕೆ. ಈ ಭಾಗದಲ್ಲಿ ಜನರು ಫಿಶಿಂಗ್ ಅನ್ನ ತಮ್ಮ ಪ್ರಮುಖ ಕಾಯಕವಾಗಿ ತಗೊಂಡಿದ್ದಾರೆ. ಅಲ್ಲಿ ನೋಡ್ಬೋದು, ನಾಡದೋಣಿಯಲ್ಲಿ ಬಲೆ ಹಾಕ್ತಿದ್ದಾರೆ ಒಬ್ರು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾನು ಬಂದ ಬಾರ್ಜ್ ಹೊರಡ್ತದೆ ಇಲ್ಲಿಂದ ಆ ಕಡೆಗೆ. ನಾನು ಹಂಗಾರಕಟ್ಟೆಯಿಂದ ಏನು ಬಂದಿದ್ದೇನೆ ಅಲ್ಲಿಗೆ ಆ ಪಾಯಿಂಟಿಗೆ ಹೋಗ್ತದೆ. ಕೋಡಿ ಬೆಂಗ್ರೆಯ ಈ ಬಾರ್ಜ್ ಪಾಯಿಂಟಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ನಾವು ಡೆಲ್ಟಾ ಬೀಚಿಗೆ. ಸೊ ಒಂದು ಐದು ನಿಮಿಷ ಆಗ್ಬೋದು, ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲೇನು ಕಾಣ್ತಿದ್ರಿ, ಇದು ಕೋಡಿ ಬಂದರು. ಅಲ್ಲಿ ಕೂಡ ಶಿಪ್ಪೆಲ್ಲ ನಿಂತಿದೆ. ನಾವೀಗ ಬಂದ ಕೆಲಸವನ್ನು ಮುಗಿಸೋಣ. ಈ ರೋಡ್ ಎಷ್ಟು ಚೆನ್ನಾಗಿದೆ ನೋಡಿ, ತೆಂಗಿನ ಮರದ ಸಾಲು, ಆಚೆಚೆ ಹಂಚಿನ ಮನೆಗಳು. ಈ ರೀತಿಯ ರಸ್ತೆ ಸಿಗುವುದು ಈಗ ತುಂಬಾ ಕಡಿಮೆ.
ಆ್ಯಕ್ಚುಲಿ ನೀವು ಇಲ್ಲೇನು ಕಾಣ್ತಿದ್ದೀರಿ, ಇಲ್ಲೆಲ್ಲ ಬೋಟಿಂಗ್ನವರೆಲ್ಲ ಕೂತ್ಕೊಳ್ತಿದ್ರು ಇಷ್ಟು ದಿವಸ. ಬಟ್ ಇವಾಗ ಬೋಟಿಂಗ್ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ ಮೊನ್ನೆ ಇನ್ಸಿಡೆಂಟ್ ನಂತರ. ಸೊ ಇದೆಲ್ಲ ಖಾಲಿ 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 ಇದೆ ನೋಡಿ, ಅಲ್ಲಿ ಯಾರು ಕೂತ್ಕೊಳ್ತಿಲ್ಲ. ಪ್ರವಾಸಿಗರ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಇವತ್ತು ನಾನು ಬಂದ ದಿವಸ ಶನಿವಾರ, ಶನಿವಾರ ಈಗ ಗಿಜ್ಜಿಗುಡ್ತಾ ಇತ್ತು. ಸೊ ಮೊನ್ನೆ ಅದೇನು ಮೂರು ಜನ ಡೆತ್ ಆಯಿತು, ಆನಂತರ ಸ್ವಲ್ಪ ಸಂಖ್ಯೆ ಕಡಿಮೆ ಆಗಿದೆ. ಇಲ್ಲ, ಆಲ್ಮೋಸ್ಟ್ ಯಾರು ಇಲ್ಲಿ ಕಾಣ್ಲಿಕ್ಕೆ ಸಿಗುದಿಲ್ಲ. ನಾನೀಗ ಎಕ್ಸಾಕ್ಟ್ ಡೆಲ್ಟಾ ಪಾಯಿಂಟಲ್ಲಿದ್ದೇನೆ. ಮೊನ್ನೆ ಏನು ಇನ್ಸಿಡೆಂಟ್ ಆಯಿತು, ಸೊ ಅದು ಅದು ಎಲ್ಲಿ ನಡೆದದ್ದು ಅಂತ ನಾನು ಎಕ್ಸಾಕ್ಟಾಗಿ ನಿಮಗೆ ತೋರಿಸ್ತೇನೆ ನೋಡಿ. ಓ ಅಲ್ಲಿ ಏನು ಕಾಣ್ತಾ ಇದೆ ಅದು ಸ್ವರ್ಣ ನದಿ, ಆಯ್ತಾ? ಈ ಕಡೆ ಏನು ಅಲ್ಲಿ ಕಾಣಿಸ್ತಾ ಇದೆ ಇದು ಹಂಗಾರ್ಕಟ್ಟೆ ಬಂದರು. ನಾನು ಅಲ್ಲಿಂದನೇ ಇವಾಗ ಬಂದದ್ದು. ಆ ಹಂಗಾರ್ಕಟ್ಟೆ ಬಂದರಿಂದ ಇಲ್ಲಿ ಏನು ಆ ಕಡೆಯಿಂದ ಬರ್ತಾ ಇದೆ ನದಿ, ಅದು ಸೀತಾ ನದಿ. ಇಲ್ಲಿರುವ ಸೀತಾ ನದಿ, ಇಲ್ಲಿಂದ ಹರಿದು ಬರುವ ಸ್ವರ್ಣ ನದಿ, ಇವೆರಡು ನದಿಗಳು ಹೀಗೆ ಹರ್ಕೊಂಡು ಬಂದು ಇಲ್ಲಿ ಅರಬ್ಬಿ ಸಮುದ್ರವನ್ನ ಸೇರ್ತದೆ. ಸೊ ಈ ಅರಬ್ಬಿ ಸಮುದ್ರವನ್ನ ಸೇರಿದಾಗ ಇಲ್ಲಿ ಏನು ಈ ಪಾಯಿಂಟ್ ಕ್ರಿಯೇಟ್ ಆಗಿದೆ, ಈ ಮಣ್ಣೇನು ಕ್ರಿಯೇಟ್ ಆಗಿದೆ, ಈ ಒಂದು ಟ್ರಯಾಂಗಲ್ ಶೇಪ್ ಏನಿದೆ, ಸೊ ಈ ಪಾಯಿಂಟ್ ಅನ್ನ ನಾವು ಡೆಲ್ಟಾ ಪಾಯಿಂಟ್ ಅಂತ ಕರಿತೇವೆ ಅಥವಾ DeltaBeach ಅಂತ ಕರಿತೇವೆ. ಆಕ್ಚುಲ್ ಆಗಿ ಮೊನ್ನೆ ನಡೆದ ಇನ್ಸಿಡೆಂಟ್ ಏನಿದೆ, ಸೊ ಅದು ಎಲ್ಲಿ ನಡೆದದ ಅಂತ ಹೇಳಿದ್ರೆ, ಓ ಅಲ್ಲಿ ಈ ಅರಬ್ಬಿ ಸಮುದ್ರಕ್ಕೆ ಇಲ್ಲಿಂದ ಹೊರಟ ಪ್ರವಾಸಿಗರ ಶಿಪ್ ಅನ್ನುವಂಥದ್ದು ಅಲ್ಲಿ ಎಂಟರ್ ಆಗಿದೆ. ಅಲ್ಲಿ ದೋಣಿ ಮುಳುಗಡೆಯಾಗಿ ಸಾವನ್ನಪ್ಪಿರುವಂತ. ಬನ್ನಿ ಹಾಗೆ ಮಾತಾಡ್ತಾ ಈ ಘಟನೆಗೆ ನಿಜವಾದ ಕಾರಣ ಏನು ಅಥವಾ ಈ ಘಟನೆ ಹೇಗಾಯ್ತು ಅನ್ನೋದನ್ನ ವಿವರಿಸ್ತೇನೆ. ಆ, ನಾನೇನು ಪಾಯಿಂಟ್ ತೋರಿಸಿದ್ದೇನೆ, ಆ ಪಾಯಿಂಟಿಗೆ ಈ ಪ್ರವಾಸಿಗರ ಬೋಟು ಹೊರಟಿದೆ. ಒಟ್ಟು ಇಪ್ಪತ್ತ ಎಂಟು ಜನ ಮೈಸೂರಿನ ಸರಸ್ವತಿಪುರಮಿಂದ ಬಂದಿರ್ತಾರೆ. ಸೊ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎರಡು ಟ್ರಾವೆಲ್ ಬೋಟ್ ಅಂದ್ರೆ ಟೂರಿಸ್ಟ್ ಬೋಟಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಅದರಲ್ಲಿ ಒಂದು ಬೋಟ್ ಏನು ಏನು ಅರಬ್ಬಿ ಸಮುದ್ರಕ್ಕೆ ಎಂಟರ್ ಆಗುವಾಗ, ಈ ನದಿಯಿಂದ ಸೀತಾ ಮತ್ತೆ ಸ್ವರ್ಣ ನದಿ ಏನು ಪಾಯಿಂಟ್ ಏನಿದೆ ಆ ಪಾಯಿಂಟಿಂದ ಅರಬ್ಬಿ ಸಮುದ್ರಕ್ಕೆ ಎಂಟರ್ ಆಗುವಾಗ ಅದು ಮಗ್ಚ್ತದೆ. ನೀವು ಕೇಳ್ಬೋದು, ಲೈಫ್ ಜಾಕೆಟ್ ಇರಲಿಲ್ವಾ, ಸೊ ಏನು ಮಾಡಿದರು, ಲೈಫ್ ಜಾಕೆಟ್ ಇದ್ರೂ ಕೂಡ ಇದೆಲ್ಲ ಹೇಗಾಯಿತು ಅಂತೇಳಿ. ನಿಜವಾಗಿ ಆ ಟ್ರಾವೆಲ್ ಬೋಟ್ನವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಲೈಫ್ ಜಾಕೆಟನ್ನು ಕೊಟ್ಟಿದ್ದಾರೆ. ಬಟ್ ಅದರಲ್ಲಿ ಕೆಲವರು ನಮಗೆ ಫೋಟೋ ತೆಗೆದ್ರೆ ಫೋಟೋ ಚಂದ ಬರಲ್ಲ, ಸೊ ನಾವು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಲೈಫ್ ಜಾಕೆಟನ್ನು ಹಾಕೊಳ್ಳಿಲ್ಲ.
ಸೊ ಈ ಕಾರಣದಿಂದಾಗಿ ಅಲ್ಲಿ ಡೆತ್ ಆಗಿದೆ ಅನ್ನೋದು ಪ್ರಾಥಮಿಕ ವರದಿಯಿಂದ ಬಂದಿರುವಂಥದ್ದು. ಉಡುಪಿಯ ಜನ ಹೇಗಂದ್ರೆ, ನಾವು ಟೂರಿಸ್ಟ್ಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಅತಿಥಿ ದೇವೋಭವ ಎನ್ನುವ ಮಾತನ್ನ ಅಕ್ಷರಶಃ ಪಾಲಿಸುವವರು ನಾವು ಉಡುಪಿಯ ಜನರು. ಇಲ್ಲಿಗೆ ಬನ್ನಿ, ಇಲ್ಲಿರುವ ದೇವಸ್ಥಾನವನ್ನ ಸುತ್ತಿ, ಮತ್ತೆ ಇಲ್ಲಿರುವ ಸಿ ಏನು ಬೀಚಸ್ ಏನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡಿ. ಇಲ್ಲಿ ವೆರೈಟಿ ಆಫ್ ಸೀ ಫುಡ್ ಇರುತ್ತೆ, ವೆಜಿಟೇರಿಯನ್ ಬೇರೆ ಬೇರೆ ಫುಡ್ಗಳಿವೆ. ಸೊ ಅದನ್ನೆಲ್ಲ ಎಂಜಾಯ್ ಮಾಡಿ. ಸೊ ನೀವು ನಮ್ಮೂರಿಗೆ ಬರುವಂಥದ್ದು ಬೇರೆ ಊರುಗಳಿಂದ ನಮಗೆ ಅತ್ಯಂತ ಖುಷಿ ಕೊಡುವ ವಿಷಯ. ಬಟ್ ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ಲೋಕಲ್ಸ್ ಯಾರಿರ್ತಾರೆ ಅಥವಾ ನಿಮ್ಮ ಟೂರಿಸ್ಟ್ ಬೋಟಿನವರು ಕೊಡುವ ಇನ್ಸ್ಟ್ರಕ್ಷನ್ಸ್ಗಳು, ಅವ್ರು ಹೇಳುವ ಮಾತುಗಳನ್ನು ದಯವಿಟ್ಟು ಕೇಳಿಸ್ಕೊಳ್ಳಿ. ಉಡುಪಿ ಯಾವಾಗಲೂ ಸೇಫ್. ಆಮೇಲೆ ಉಡುಪಿ ಸೇಫ್ ಇಲ್ಲ, ಉಡುಪಿ ಸರಿ ಇಲ್ಲ, ಉಡುಪಿಯ ಜನರು ಹಾಗೆ ಹೀಗೆ ದಯವಿಟ್ಟು ಹೇಳಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನಮ್ಮ ಇನ್ಸ್ಟ್ರಕ್ಷನ್ಸ್ಗಳನ್ನು ನೀವು ಖಂಡಿತ ಫಾಲೋ ಮಾಡಿದ್ರೆ ನೀವು ಹೇಗೆ ಊರಿಂದ ಸೇಫಾಗಿ ಬಂದಿರ್ತೀರೋ ಅಷ್ಟೇ ಖುಷಿಯಲ್ಲಿ ಅತ್ಯಂತ ಸುಮಧುರ ನೆನಪುಗಳನ್ನು ಇಟ್ಕೊಂಡು ಉಡುಪಿಯಿಂದ ಹೋಗ್ತೀರಿ. ನಾನು ಹೇಳ್ತಾ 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 ನನ್ನ ಎದುರಿಗೆ ನೋಡಿ, ಮೊನ್ನೆ ಆ ಇನ್ಸಿಡೆಂಟ್ ಆಯ್ತು ಏನು, ಆದರೂ ಕೂಡ ಜನ ಬುದ್ಧಿ ಕಲ್ತ್ಕೊಳ್ಳೋದಿಲ್ಲ. ಸೊ ಇಲ್ಲೇನೋ ದಡದಲ್ಲಿ ಆಟ ಆಡ್ತಿದ್ದಾರೆ, ಸ್ವಲ್ಪ ಡೀಪ್ ಹೋಗ್ಲಿಲ್ಲ, ಡೀಪ್ ಹೋದರೆ ಕಷ್ಟ. ಸೊ ಅದು ಸಮಸ್ಯೆ ಇದೆ. ಸೊ ಜನರಿಗೆ ನಾವು ಇದ್ರೂ ಸಹ ಜನರಿಗೆ ನಾವು ಕೆಲವು ಸಲ ಎಷ್ಟು ಹೇಳಿದ್ರು ಸಹ ಕಡಿಮೆನೆ, ಅಂದರೆ ನಮ್ಮ ಮಾತನ್ನ ಕೇಳಿಸ್ಕೊಳ್ಳೋದಿಲ್ಲ. ಸೊ ಮನುಷ್ಯರೇ ಹಾಗೆ, ಸ್ವಲ್ಪ ದಪ್ಪ ಚರ್ಮ, ಎಲ್ಲರೂ ಅಲ್ಲ ಕೆಲವರು. ಮೊನ್ನೆ ಏನು ಮೂರು ಜನ ಡೆತ್ ಆಗಿದೆ, ಅತ್ಯಂತ ವಿಷಾದನೀಯ ಸಂಗತಿ ಅದು. ಆ್ಯಕ್ಚುಲಿ ಎಲ್ಲರೂ ಬಿ ಪಿ ಉದ್ಯೋಗಿಗಳು, ಮೈಸೂರಿನ ಸರಸ್ವತಿಪುರಂ ಅವರು. ಅದರಲ್ಲಿ ಮೊದಲಿಗೆ ಸಿಂಧು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಇರ್ಬೋದು, ಶಂಕರಪ್ಪ ಅನ್ನುವರು ಅವರು ಕೂಡ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ. ಆಮೇಲೆ ಒಂದು ಎರಡು ದಿನ ಬಿಟ್ಟು ಇಪ್ಪತ್ತಾರನೇ ತಾರೀಕಿಗೆ ಆದ ಇನ್ಸಿಡೆಂಟ್, ಒಂದು ಎರಡು ದಿನ ಬಿಟ್ಟು ದಿಶಾ ಅನ್ನುವರು ತೀರ್ಕೊಳ್ತಾರೆ, ಅವರು ಕೂಡ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದವರು. ತುಂಬ ಬಾಳಿ ಬದುಕಬೇಕಾದವರು. ಆ ಕುಟುಂಬಕ್ಕೆ ಆ ದುಃಖವನ್ನು ಭರಿಸ್ಕೊಳ್ಳಿಕ್ಕೆ ತುಂಬ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಸಣ್ಣ ಸಣ್ಣ ಏಜಿಗೆ ಈ ಮಕ್ಕಳು ಎಲ್ಲೋ ದೂರದ ಊರಿಗೆ ಹೋಗಿ ಜೀವ ಕಳ್ಕೊಂಡಾಗ ತುಂಬ ನೋವು ಆಗ್ತದೆ. ಸೊ ಇಂತಹ ಘಟನೆಗಳು ಮರುಕಳಿಸಬಾರ್ದು. ಅದಕ್ಕೆ ಹೇಳುವಂಥದ್ದು, ದಯವಿಟ್ಟು ನೀವು ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಿ. ಅವ್ರು ಏನಾದರೂ ಲೈಫ್ ಗಾರ್ಡ್ ಹಾಕೊಳ್ಳಿಕ್ಕೆ ಅಥವಾ ಲೈಫ್ ಜಾಕೆಟ್ ಹಾಕೊಳ್ಳಿಕ್ಕೆ ಲೈಫ್ ಗಾರ್ಡ್ ಹೇಳಿ ಹೇಳಿರ್ತಾರೆ, ಅಥವಾ ಟೂರಿಸ್ಟ್ ಬೋಟ್ನವ್ರು ಏನು ಹೇಳಿರ್ತಾರೆ, ಏನು ಲೈಫ್ ಜಾಕೆಟ್ ಹಾಕೊಳ್ಳಿ ಹಾಗೆ ಹೀಗೆ ಅಂತ, ದಯವಿಟ್ಟು ಅದನ್ನು ಪಾಲಿಸಿ. ಸೊ ನಾನು ಕೊನೆಯಲ್ಲಿ ಹೇಳುವ ಮಾತು ಏನಂತ ಹೇಳಿದ್ರೆ, ಆ ಕುಟುಂಬದ ಸದಸ್ಯರು ಇದ್ದಾರಲ್ಲ, ಅಂದರೆ ಇಲ್ಲಿ ಶಂಕರಪ್ಪ ಇರ್ಬೋದು, ಸಿಂಧು ಇರ್ಬೋದು, ದಿಶಾ ಇರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ಗೆ, ಅವರ ಎಸ್ಪೆಷಲಿ ಅವರ ತಂದೆ ತಾಯಿಗೆ ಆ ದುಃಖವನ್ನು ಭರಿಸುವ ಶಕ್ತಿ ಭಗವಂತ ನೀಡಲಿ. ಮತ್ತು ಇಂತಹ ಇನ್ಸಿಡೆಂಟ್ಗಳು ಉಡುಪಿಯಲ್ಲಿ ಆಗದೇ ಇರಲಿ. ಉಡುಪಿ ಅತ್ಯಂತ ಸೇಫ್ ಪ್ಲೇಸ್, ಉಡುಪಿ ಪ್ರವಾಸಿಗರ ನೆಚ್ಚಿನ ತಾಣ.
ಸೊ ಆ ನೆಲೆಯಲ್ಲಿ ನೀವು ಯಾವಾಗ ಬೇಕಾದರೂ ಎಲ್ಲಿನಿಂದ ಬಂದರೂ ಕೂಡ ನಾವು ನೀವು ನಮ್ಮವರು ಅಂತೇಳಿ ನಾವು ಅಪ್ಪಿಕೊಳ್ತೇವೆ. ಉಡುಪಿಯವರು ನಾವು ಎಲ್ಲರನ್ನೂ ಸ್ವೀಕರಿಸ್ತೇವೆ. ಯಾಕಂದ್ರೆ ನಮ್ಮದು ಕೃಷ್ಣನೂರು, ಜಗತ್ತೇ ನಮ್ಮ ಕುಟುಂಬ ಅಂತ ಅನ್ಕೊಂಡವ್ರು ನಾವು, ವಸುದೈವ ಕುಟುಂಬಕಂ. ಅದರಿಂದಾಗಿ ನೀವು ಎಲ್ಲಿನವರು ಇರಲಿ, ಏನೇ ಇರಲಿ, ಅಥವಾ ಎಲ್ಲಿಂದ ಬಂದಿರ್ತೀರಿ, ಯಾವುದೇ ಇರ್ಬೋದು, ನೀವು ಯಾವ ದೇಶದಿಂದ ಬನ್ನಿ ಅಥವಾ ಫಾರಿನಿಂದ ಬನ್ನಿ, ಎಲ್ಲಿಂದ ಇರ್ರಿ, ಬಟ್ ನೀವು ನಮ್ಮವರು ಅಂತ ತಿಳ್ಕೊಳ್ಳೋರು ನಾವು. ಅದರಿಂದಾಗಿ ದಯವಿಟ್ಟು ಬಟ್ ಈ ಲೋಕಲ್ಸ್ ಹೇಳುವ ಇನ್ಸ್ಟ್ರಕ್ಷನ್ಸ್ ಏನಿದೆ ಅದನ್ನು ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತೇನೆ. ಎಸ್, ನಾವೀಗ ಬೀಚಿಂದ ಹೊರಡುವ. ವಾಪಸ್ ನಾನು ಕೋಡಿಬೆಂಗ್ರೆ ಬಾರ್ಜ್ ಪಾಯಿಂಟಿಗೆ ಹೋಗಬೇಕು. ಅಲ್ಲಿಂದ ಪುನಃ ಹಂಗರ್ಕಟ್ಟೆ, ಅಲ್ಲಿ ಬೈಕ್ ಇಟ್ಟಿದ್ದೇನೆ ಮನೆಗೆ ಹೋಗಲಿಕ್ಕೆ. ಇಲ್ಲಿ K S R T C bus ಕೂಡ ಬರ್ತದೆ ಇಲ್ಲಿಗೆ, ನೋಡಿ ರೆಡಿಯಾಗಿದೆ. ಇದು ಉಡುಪಿ ಮಲ್ಪೆ ಬೆಂಗ್ರೆ, ಮೋಸ್ಟ್ಲಿ ಮಲ್ಪೆ ಬೀಚಿಗೆ ಹೋಗ್ತದೆ ಇಲ್ಲಿಂದ, ಇನ್ನೇನು ಹೊರಡ್ತದೆ. ಸೊ ಮಲ್ಪೆ ಬೀಚ್ ಮತ್ತು ಈ ಕೋಡಿಬೆಂಗ್ರೆ ತುಂಬ ಹತ್ತಿರ ಕನೆಕ್ಟ್ ಆಗ್ತದೆ. ಸೊ ಬಸ್ ಫೆಸಿಲಿಟಿ ಕೂಡ ಇದೆ. ತುಂಬ ಬಸ್ ಇಲ್ಲ, ಲಿಮಿಟೆಡ್ ಸೆಲೆಕ್ಟೆಡ್ ಬಸ್ ಇದೆ. ಎಸ್, ನಮ್ಮ ಬಾರ್ಜ್ ಬಂದಿದೆ, ನಾವು ಹೊರಡುವ. ಇಲ್ಲೆಲ್ಲ ಏನು ಫಿಶಿಂಗ್ ಕಂಪ್ನಿ ಇದೆ, ಅದಕ್ಕೆ ಕೆಲಸಕ್ಕೆ ಹೋಗೋ ಹೆಂಗಸರು ಇರಲ್ಲ, ಎಲ್ಲ ಬಂದು ಆಲ್ರೆಡಿ ಕೂತಿದ್ದಾರೆ. ಇಲ್ಲೊಂದು ನಾಯಿ ದೊಡ್ಡ ಮೀನು ಮಂಡೆ ಹಿಡ್ಕೊಂಡು ಬಂದಿದೆ ನೋಡಿ, ಅದು ಕೂಡ ಟ್ರಾವೆಲ್ ಮಾಡ್ತಿದೆ ಕಾಣಬೇಕು. ಅದಕ್ಕೊಂದು ಖುಷಿ ಮೀನು ಮಂಡೆ ಸಿಕ್ಕಿತಂತ. ಬನ್ನಿ ಹಾಗೆ ಇಳ್ಕೊಂಡು ಹೋಗುವ. ಇಲ್ಲಿಗೆ ಜರ್ನಿ ಮುಗೀತು.